ಅವ್ರು ಮತ್ತೆ ದುಡ್ಡು ತೊಗೊಂಡು ಬಿಡಬಾರ್ದು ಅವ್ರನ್ನ.
ಇಲ್ಲ ಇಲ್ಲ ಬಿಡಿ, ಅಲ್ಲಿ ಕಂಪ್ಲೇಂಟ್
ಕಾನೂನುಬದ್ಧವಾಗಿ ನ್ಯಾಯಯುತವಾಗಿ ನೋಡಿ ಸರ್, ನಾನು ಹೇಳ್ತಾ ಇರೋಂಥದ್ದಷ್ಟೇ. ಇವರು ಪಾಪ ಪಾಪ ಅವ್ರವ್ರು ವ್ಯವಹಾರ ಮಾಡ್ತಾ ಇರ್ತಾರೆ ಎಲ್ಲರೂ, ಕಾಮನ್ ಅದು. ನಿಮ್ದು ಬಾಡಿ ಕ್ಯಾಮ್ರಾ ಇಲ್ವಾ? ಹಾಕೋಬೇಕಲ್ಲ ಸರ್, ಬಾಡಿ ಕ್ಯಾಮ್ರಾ ಇರ್ಬೇಕು, ಹೆಸರು ಬೇಕು, ಹಾಕೊಳ್ಳಿ. ಬಾಡಿ ಕ್ಯಾಮ್ರಾ ನೇಮ್ ಪ್ಲೇಟ್ ಇಲ್ಲ, ಹೆಂಗೆ ಸರ್ ನಿಮ್ಮದು? ಇದೆ ಗುಡ್, ಬಾಡಿ ಕ್ಯಾಮ್ರಾ ಹಾಕೊಳ್ಳಿ. ಈಗ ಏನಾಗಿದೆ ಇನ್ಸಿಡೆಂಟು ಹೇಳಿ, ಏನಾಗಿದೆ, ಏನಾಯ್ತು ಹೇಳಿ. ನೀ ಇಪ್ಪತ್ತು ಕೇಳಿದೆ, ಅವ್ರೇನಂದ್ರು? ಕೊಡಲ್ಲ ಅಂದ್ರಲ್ವಾ? ಹ್ಞೂ ನಾವು ಎಷ್ಟು ಸಾಧ್ಯ ಆಗುತ್ತೋ ಬದಲಾಯಿಸೋಕ್ಕಾಗಲ್ಲ ಸಮಾಜನ.
ಹೌದೌದು,
ಕಣ್ಣಿಗೆ ಕಂಡಿದ್ದಾದ್ರೂ ಬದಲಾಯಿಸ್ಬೇಕಲ್ಲ. ಹೊಟ್ಟೆಗೆ ಅನ್ನ ತಿಂತೀವಿ ಅಂದಮೇಲೆ, ಒಂದಿಷ್ಟು ಜವಾಬ್ದಾರಿ ಇದೆ ಅಂದಮೇಲೆ, ಅದು ಗೌರವಯುತವಾಗಿದೆ ಅಂದ್ರೆ ನಾನು ಮಾಡ್ಬೇಕು ಕೆಲಸನ.
ಖಂಡಿತ.
ಹಾಗಾಗಿ ಇವನ ಮೇಲೆ ಏನು ಮಾಡ್ತೀರಾ, ಏನು ಕತೆ ಅವ್ರನ್ನ?
ಬರ್ರಿ ಯಾರು ಬನ್ನಿ.
ಅಲ್ಲ, ಕಂಪ್ಲೇಂಟ್ನ ಅವ್ರಿಗೆ ಏನು ಮಾಡ್ತೀರಾ, ಏನು ಆ್ಯಕ್ಷನ್ ತಗೋತೀರಾ?
ಸರ್, ಬಿಡ್ತೀನಿ ಆಫೀಸ್ ಸಾಹೇಬ್ರಿಗೆ.
ಹ್ಞೂ ಹ್ಞೂ ಅವ್ರು ಮತ್ತೆ ದುಡ್ಡು ತೊಗೊಂಡು ಬಿಡಬಾರ್ದು ಅವ್ರನ್ನ.
ಹಿಂಗೆ ಜಾಸ್ತಿ ದುಡ್ಡು ಕೇಳ್ದ ಅಂತ. ಅದೇ ಹದಿನೇಳು. ಇಲ್ಲ ಇಲ್ಲ ಬಿಡಿ, ಅಲ್ಲಿ ಕಂಪ್ಲೇಂಟ್.
ಕಾನೂನುಬದ್ಧವಾಗಿ ಇವರು ಪಾಪ ಪಾಪ ಅವ್ರವ್ರು ವ್ಯವಹಾರ ಮಾಡ್ತಾ ಇರ್ತಾರೆ ಎಲ್ಲರೂ, ಕಾಮನ್ ಅದು. ನಿಮ್ದು ಬಾಡಿ ಕ್ಯಾಮ್ರಾ ಇಲ್ವಾ? ಹಾಕೋಬೇಕಲ್ಲ ಸರ್, ಬಾಡಿ ಕ್ಯಾಮ್ರಾ ಇರ್ಬೇಕು, ಹೆಸರು ಬೇಕು, ಹಾಕೊಳ್ಳಿ. ಬಾಡಿ ಕ್ಯಾಮ್ರಾ ನೇಮ್ ಪ್ಲೇಟ್ ಇಲ್ಲ, ಹೆಂಗೆ ಸರ್ ನಿಮ್ಮದು? ಇದೆ ಗುಡ್, ಬಾಡಿ ಕ್ಯಾಮ್ರಾ ಹಾಕೊಳ್ಳಿ. ಈಗ ಏನಾಗಿದೆ ಇನ್ಸಿಡೆಂಟು ಹೇಳಿ, ಏನಾಗಿದೆ, ಏನಾಯ್ತು ಹೇಳಿ. ನೀ ಇಪ್ಪತ್ತು ಕೇಳಿದೆ, ಅವ್ರೇನಂದ್ರು? ಕೊಡಲ್ಲ ಅಂದ್ರಲ್ವಾ? ಹ್ಞೂ ನಾವು ಎಷ್ಟು ಸಾಧ್ಯ ಆಗುತ್ತೋ ಬದಲಾಯಿಸೋಕ್ಕಾಗಲ್ಲ ಸಮಾಜನ.
ಹೌದೌದು,
ಕಣ್ಣಿಗೆ ಕಂಡಿದ್ದಾದ್ರೂ ಬದಲಾಯಿಸ್ಬೇಕಲ್ಲ. ಹೊಟ್ಟೆಗೆ ಅನ್ನ ತಿಂತೀವಿ ಅಂದಮೇಲೆ, ಒಂದಿಷ್ಟು ಜವಾಬ್ದಾರಿ ಇದೆ ಅಂದಮೇಲೆ, ಅದು ಗೌರವಯುತವಾಗಿದೆ ಅಂದ್ರೆ ನಾನು ಮಾಡ್ಬೇಕು ಕೆಲಸನ.
ಖಂಡಿತ.
ಹಾಗಾಗಿ ಇವನ ಮೇಲೆ ಏನು ಮಾಡ್ತೀರಾ, ಏನು ಕತೆ ಅವ್ರನ್ನ?
ಬರ್ರಿ
ಅಲ್ಲ, ಕಂಪ್ಲೇಂಟ್ನ ಅವ್ರಿಗೆ ಏನು ಮಾಡ್ತೀರಾ, ಏನು ಆ್ಯಕ್ಷನ್ ತಗೋತೀರಾ?
ಯಾರು ಇನ್ನೊಬ್ರು ಬಿಟ್ಟು ಬನ್ನಿ. ಸರ್, ಬಿಡ್ತೀನಿ ಆಫೀಸ್ ಸಾಹೇಬ್ರಿಗೆ.
ಹ್ಞೂ ಹ್ಞೂ ಅವ್ರು ಮತ್ತೆ ದುಡ್ಡು ತೊಗೊಂಡು ಬಿಡಬಾರ್ದು ಅವ್ರನ್ನ.
ಹಿಂಗೆ ಜಾಸ್ತಿ ದುಡ್ಡು ಕೇಳ್ದ ಅಂತ. ಅದೇ ಹದಿನೇಳು. ಇಲ್ಲ ಇಲ್ಲ ಬಿಡಿ, ಅಲ್ಲಿ ಕಂಪ್ಲೇಂಟ್.
ಕಾನೂನುಬದ್ಧವಾಗಿ ನ್ಯಾಯಯುತವಾಗಿ ನೋಡಿ ಸರ್, ನಾನು ಹೇಳ್ತಾ ಇರೋಂಥದ್ದಷ್ಟೇ. ನ್ಯಾಯಯುತವಾಗಿ ನೋಡಿ ಸರ್, ನಾನು ಹೇಳ್ತಾ ಇರೋಂಥದ್ದಷ್ಟೇ.
ಇದು wrightnews.